ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ Rayarabhaktha ಚಾನೆಲ್ನ ಒಂದು ಸಂಕಲ್ಪ, ಪ್ರತಿ ವಾರವೂ ಕೂಡ ಒಂದು ವಿವಿಧ ಮಠದ ದರ್ಶನ ಮಾಡಬೇಕು, ರಾಯರ ಪಾದ ಚರಣವನ್ನ ದರ್ಶನ ಮಾಡಬೇಕು ಅಂತೇಳಿ 105 ಮಠಗಳ ದರ್ಶನ ಆಗಿದೆ. ಮತ್ತಷ್ಟು ಮಠಗಳ ದರ್ಶನ ಆಗಬೇಕು. ಮತ್ತೆ ರಾಯರು ಮೂಡಿಸಿದಂತಹ ಒಂದು ಮುಖ್ಯವಾದ ಮಹತ್ವವಾದಂತಹ ಸಂಕೇತ ಅಂದ್ರೆ ಒಂದು ಜಪಾಲಯವನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಕೂಡ. ಅದು ಸೆಪ್ಟೆಂಬರ್ ಕೊನೆಯ ವಾರ ನಾವು ನಿಮ್ಮೆಲ್ಲರಿಗೂ ಅಧಿಕೃತವಾಗಿ ತಿಳಿಸ್ತೇವೆ. ಅದು ಸ್ಥಳವನ್ನ ನಾವು ಪರಿಶೀಲನೆ ಮಾಡಿ ರಾಯರು ಒಪ್ಪಿಗೆಯಾದಂತಹ ಸ್ಥಳವನ್ನ ನಾವು ಆರಿಸಿ ನಂತರ ನಿಮ್ಮೆಲ್ಲರ ಒಂದು ಸಹಕಾರದಿಂದ ಆ ಜಪಾಲಯವೆಂಬಂತ ಮೂರು ಗುರುಗಳ ಸಂಗಮ, ಬರೀ ರಾಘವೇಂದ್ರ ಸ್ವಾಮಿಗಳೇ ಇರೋದಿಲ್ಲ, ಅಲ್ಲಿ ದತ್ತಾತ್ರೇಯ ಸ್ವಾಮಿಗಳು ಇರ್ತಾರೆ ಹಾಗೂ ಸಾಯಿಬಾಬಾ ಇರ್ತಾರೆ, ಸದ್ಗುರು ಸಾಯಿಬಾಬಾ ಹಾಗೂ ಜೊತೆಗೆ ರಾಯರು ಕೂಡ ಅಲ್ಲಿ ನಿಂತು ಕ್ಷೇತ್ರದಲ್ಲಿ ಜಪಾಲಯ ಕ್ಷೇತ್ರವಾಗಿ ಪ್ರತಿಯೊಬ್ಬ ಭಕ್ತರನ್ನ ಎಲ್ಲರೂ ಕೂಡ ಅವರ ಆಶೀರ್ವಾದ ಮಾಡಿ. ಒಂದು ಗುರು ಇದ್ರೇನೆ ನಮ್ಗೆ ಎಷ್ಟೊಂದು ಬಲ. ಇಲ್ಲಿ ಮೂರು ಗುರುಗಳ ಒಂದು ಸಂಗಮ ಆಗ್ತಿದೆ, ಅದೊಂದು ಜಪಾಲಯ ಆಗ್ತಿದೆ. ಹಾಗೂ ಮುನೇಶ್ವರ ಸ್ವಾಮಿಯ ಕೃಪೆಯಿಂದ ನಾವೆಲ್ಲರನ್ನು ಮಾಡ್ತಾ ಹೋಗ್ತೇವೆ. ಹಾಗಾಗಿ ರಾಯರ ಅನುಭವಗಳು ಕೂಡ ಇಲ್ಲಿ ಮಹತ್ವವಾದಂಥದ್ದು. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ನೇರವಾಗಿ ರಾಯರು ಬಂದು ಯಾವಾಗ ಕೂಡ ಹೇಳ್ಸಲ್ಲ, ಯಾರೋ ಒಬ್ಬ ವ್ಯಕ್ತಿಯ ಮೂಲಕ, ಯಾರೋ ಒಬ್ಬ ಕನಸಿನ ಮೂಲಕ ಹೇಳ್ತಾ ಹೋಗ್ತಾರೆ. ಅದನ್ನ ಅನುಸರಿಸಿಕೊಂಡು ಅವರು ಕೂಡ ಅವರ ಜೀವನದಲ್ಲಿ ಒಂದು ಮಾಡ್ತಾ ಹೋಗ್ತಾರೆ. ಅಂತೆಯೇ ನಮ್ಮ ಮಲ್ಲಿಕಾರ್ಜುನ ಅವರು ಚಿಕ್ಕಮಗಳೂರಿನ ತರೀಕೆರೆಯಲ್ಲ ಅವರು ಕೂಡ ರಾಯರ ಭಕ್ತರಾಗಿ, ಯಾರೋ ಒಬ್ಬರ ಪ್ರೇರಣೆಯಿಂದ ಅವರು ಕೂಡ ಪ್ರೇರಣೆಯಾಗಿ ಈಗ ಅವರು ರಾಯರ ಪರಮ ಭಕ್ತರಾಗಿ ತಮ್ಮ ಸೇವೆಯನ್ನ ಸಲ್ಲಿಸ್ಕೊಂಡು ಹೋಗ್ತಾರೆ. ಅವರ ಜೀವನದಲ್ಲಾದಂತಹ ಕೆಲವೊಂದು ಆ ಮಹಿಮೆಯನ್ನ ಇಲ್ಲಿ ನಮಗೆ ಹೇಳ್ತಾರೆ. ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್.
ಸೊ ರಾಯರ ಬಗ್ಗೆ ಮಹಿಮೆ ಬಗ್ಗೆ, ನಿಮ್ಮಲ್ಲಾದಂತಹ ಒಂದು ನಿಮ್ಮ ಜೀವನದಲ್ಲಾದಂತಹ ಮಹಿಮೆ ಬಗ್ಗೆ ಹೇಳ್ತಾ ಹೋಗಿ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಮೊದಲಿಗೆ ನಾವು ಮನೆ ಕಡೆ ಎಲ್ಲ ಚೆನ್ನಾಗಿತ್ತು, ಬಟ್ ಅದಾದ ನಂತರ ಸಣ್ಣ ಪುಟ್ಟ ಮನೆಯಲ್ಲಿ ವ್ಯಾಜ್ಯ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆದಾಗ ಕೋರ್ಟು ಕಚೇರಿ ಅಂತೇಳಿ ಮತ್ತೆ ಅಲ್ಲಿಗೆ ಹೋಗ್ಬೇಕಾಗತ್ತೆ. ಅದು ವರ್ಷಗಟ್ಟಲೆ ನಡೆಯುತ್ತೆ, 2 ವರ್ಷ, 3 ವರ್ಷ, 4 ವರ್ಷ ಅಂತೇಳಿ ನಡೆಯುತ್ತೆ. ಅದು ನಡೀತಾ ನಡೀತಾ ನಾವು ಪೂಜೆ ಎಲ್ಲ ಮಾಡ್ತಾ ಇರ್ತೀವಿ, ಮಾಮೂಲಿ ದೇವ್ರ ಪೂಜೆ ಅದು ಇದೆಲ್ಲ ಆಗ್ತಾ ಇರುತ್ತೆ. ಬಟ್ ಅದು ಏನು ಅಂದರೆ ಏನು ಸುಧಾರಿಸಲ್ಲ ಜೀವನದಲ್ಲಿ. ಸೊ ಕಷ್ಟ ಕಷ್ಟ ಜಾಸ್ತಿ ಆಗ್ತಾನೆ ಹೋಗುತ್ತೆ, ಕೇಸ್ಗಳು ಜಾಸ್ತಿ ಆಗುತ್ತೆ, ಇನ್ಕಮಲ್ಲಿ ಸ್ವಲ್ಪ ಹೊಡೆತ ಜಾಸ್ತಿ ಬೀಳುತ್ತೆ. ಅದು ಜಾಸ್ತಿ ಆಗ್ತಾ ಆಮೇಲೆ ಒಂದಿನ ಹಿಂಗೆ 2 ವರ್ಷ 3 ವರ್ಷ ಹಿಂಗೆ ಕಳೀತಾ ಇರುತ್ತೆ. ಒಂದಿನ ನಾವು ಟ್ರೈನಲ್ಲಿ ಶಿವಮೊಗ್ಗ ಹೋಗ್ತಾ ಇರ್ತೀನಿ. ಆವಾಗ ತರೀಕೆರೆ ಅಡ್ವೊಕೇಟ್ ನವೀನ್ ಅಂತೇಳಿ ಸ್ವಲ್ಪ ಪರಿಚಯ ಇರುತ್ತೆ ಮುಂಚೆನೇ. ಒಂದಿನ ಹಿಂಗೆ ಸಿಗ್ತಾರೆ, ಡೈಲಿ ಸಿಗ್ಬೇಕಾದ್ರೆ ಮಾಮೂಲಿ ಸಿಕ್ಕಿದ್ದು. ಒಂದಿನ ಸಿಕ್ಕಿದಾಗ ಹೇಳ್ತಾರೆ, ನೀವು ಇಷ್ಟೊಂದು ಕಷ್ಟಪಡ್ತಾ ಇದ್ದೀರಾ, ಒಂದ್ಸಲಿ ಬೃಂದಾವನಕ್ಕೆ ಮಂತ್ರಾಲಯಕ್ಕೆ ಹೋಗಿ ಬನ್ನಿ ರಾಯರ ಹತ್ರ ಅಂತಂತಾರೆ. ನಾ ಮಾಮೂಲಿ ಇಲ್ಲ ಸರ್, ನಾನು ಎಲ್ಲ ದೇವ್ರನ್ನ ಪೂಜೆ ಮಾಡ್ತಾ ಇರ್ತೀವಲ್ಲ, ಮತ್ತಿನ್ನೇ ನಾವೇನು ಹಂಗೇನಿಲ್ಲ, ಮತ್ತೇನು ಸರ್ ಅಂದೆ. ಅವ್ರೇನಂತಾರೆ, ಮಾಮೂಲಿ ನೀವು ಫ್ರೆಂಡ್ಸ್ ಹತ್ರ ಏನು ಕಷ್ಟ ಹೇಳ್ಕೊಂತೀವಲ್ಲ, ಸೊ ಹಂಗೆ ರಾಯರ ಹತ್ರ ಒಂದು ಸರ್ತಿ ಹೋಗಿ ನಿಮ್ಗೆ ಏನು ತೊಂದರೆ ಇದೆಯೋ ಒಂದ್ಸರಿ ಹೇಳ್ಕೊಳ್ಳಿ, ಆದಷ್ಟು ನಿಮಗೆ ಪರಿವರ್ತನೆ ಒಂದು ಸ್ವಲ್ಪ ದಿನದಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ ಅಂತ ಹೇಳ್ತಾರೆ. ನೋಡೋಣ ಸರ್, ಆಕೆ ಹೇಳ್ಕೊಂತೀನಿ ಅಂತ ಹೇಳ್ತೀನಿ, ಸುಮ್ಮನೆ ಆಗ್ತೀನಿ. ಬಟ್ ಅಕಸ್ಮಾತ್ ಹಂಗೂ ಹೋಗೋಕ್ಕಾಗಲಿಲ್ಲ ಅಂದ್ರೆ ಒಂದು ಕೆಲಸ ಮಾಡಿ, ಇಲ್ಲಿ ಶಿವಮೊಗ್ಗದಲ್ಲೇ ತಿಲಕ್ ನಗರದಲ್ಲಿ ಮಠ ಇದೆ, ರಾಘವೇಂದ್ರ ಸ್ವಾಮಿ ಮಠ. ಸೊ ಅಲ್ಲೇ ಒಂದು ದಿವಸ ಗುರುವಾರ ಹೋಗ್ಬಿಟ್ಟು ಒಂದು ಪೂಜೆ ಮಾಡಿ ಪ್ರಾರ್ಥನೆ ಮಾಡ್ಕೊಂಡು ಗುರುಗಳಿಗೆ ನನಗೆ ಸ್ವಲ್ಪ ಅಂದರೆ ಸ್ವಲ್ಪ ಸುಧಾರಿಸಿದೆ, ಜೀವನದಲ್ಲಿ ಸ್ವಲ್ಪ ಕಷ್ಟ ಇದೆಯಲ್ಲ ಅದನ್ನು ಸ್ವಲ್ಪ ಸುಧಾರಿಸಿದ್ರೆ ನಾನು ಬೃಂದಾವನಕ್ಕೆ ಬರ್ತೀನಿ, ನಿಮ್ಮ ಸೇವೆ ಮಾಡ್ತೀವಿ ಅಂತ ಹೇಳ್ಕೊಳ್ಳಿ, ಹೋಗಲಿ ಇಲ್ಲೇ ಹೇಳ್ಕೊಳ್ಳಿ, ಅಲ್ಲಿಗೆ ಹೋಗೋದು ಆಮೇಲೆ ಹೋಗೋದು ಬೇಕಾದ್ರೆ ಫಸ್ಟ್ ಇದು ಹೇಳ್ಕೊಳ್ಳಿ ಅಂತಾರೆ ಯಾವ ನವೀನ್ ಅಡ್ವೊಕೇಟರು. ಓಕೆ ಅಂತೇಳಿ ಒಂದಿನ ಹೇಳಿದ ಮೇಲೆ ಗುರುವ ಇವರಿಗೋಸ್ಕರ ಅಂದರೆ ನನಗೋಸ್ಕರ ಅನ್ನೋದಕ್ಕಿಂತ ಫಸ್ಟಿಗೆ ಅಡ್ವೊಕೇಟ್ ಅವ್ರು ಹೇಳೋದಲ್ಲ ಅಂತೇಳಿ ಫ್ರೆಂಡ್ ಹತ್ರ ಹೇಳ್ದಂಗೆ ಹೇಳ್ಕೊಳ್ಳಿ ಸಾಕು, ನಿಮ್ಮ ಪರಿವರ್ತನೆ ಆಗತ್ತೆ. ಯಾಕೆಂದರೆ ಅಲ್ಲೇ 3-4 ವರ್ಷ 5 ವರ್ಷ ಗಟ್ಟಲೆ ಆಯ್ತಿದ್ದು ಕಷ್ಟ. ಅದು ಕೂಲಿ ಕೆಲಸಕ್ಕೆಲ್ಲ ಅಂದರೆ ಡೈಲಿ ವೇಜಸ್ ಹೋಗ್ತೀವಿ, ಅದು 300 ಅನ್ನೋ ಸಿಗತ್ತೆ. ಸೊ ಮಂತ್ಲಿ ಎಲ್ಲ ದುಡ್ದು ಹೋದರೆ ಒಂದು 5-6 ಸಾವಿರ ಆಗುತ್ತೆ, ಬಟ್ ಬಾಡಿಗೆ ಆಗಲ್ಲ, ಅದಾದ ಇದಕ್ಕೆಲ್ಲ ಜೀವನಕ್ಕೆ. ಸೊ ಸಾಲ ಜಾಸ್ತಿ ಆಗುತ್ತೆ, ಬಡ್ಡಿ ಕಟ್ಟೋದಾಗತ್ತೆ. ಸೊ ಹಿಂಗೆ ನಡೀತಾ ಇರುತ್ತೆ. ಸೊ ಒಂದ್ಸಲ ಹೇಳ್ಕೊಳ್ಳಿ ನೋಡೋಣ, ಒಂದು ಸ್ವಲ್ಪ ಉತ್ತಮ ಆಗತ್ತೆ ನಿಮ್ಮ ಜೀವನ ಅಂದು. ಆವಾಗ ಓಕೆ ಅಂತೇಳಿ ಫ್ಯಾಮಿಲಿ ಕರ್ಕೊಂಡು ನಮ್ಮ ಮನೆಗೆ ಹೋಗ್ತಿದ್ದು, ಬಟ್ ನಾನು ಹೋಗಿರಲಿಲ್ಲ. ಅಲ್ಲಿ ತಿಲಕ್ ನಗರ ಮಠಕ್ಕೆಲ್ಲ ಹೋಗ್ತಿದ್ರು ಅವರು, ನಾನು ಬಟ್ ಹೋಗಿರಲಿಲ್ಲ. ಬಟ್ ಇವಾಗ ಹಂಗಂದ್ಮೇಲೆ ಮತ್ತು ಮಾಮೂಲಿ ಫ್ಯಾಮಿಲಿ ಜೊತೆ ಹೋಗ್ತೀನಿ. ಫ್ಯಾಮಿಲಿ ಜೊತೆ ಹೋಗ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಂಡು ಹೇಳ್ಕೊಂಡು ಹಿಂಗೆ ನಮ್ಮ ಕೋರ್ಟು ಕಚೇರಿ ಅಥವಾ ಆರ್ಥಿಕವಾಗಿ ಏನಿದೆಯೋ ಸಮಸ್ಯೆಗಳು ಅವೆಲ್ಲ ಸಿಕ್ಕಾಪಟ್ಟೆ ಇದ್ದು, ಸೊ ಹೇಳ್ಕೊಂಡು ಸ್ವಲ್ಪ ನನಗೆ ಸ್ವಲ್ಪ ದಾರಿ ತೋರಿಸಿ ಗುರುಗಳೇ ಅಂತೇಳಿ ಕೇಳ್ಕೊತೀನಿ. ಅಲ್ಲಿ ಬೃಂದಾವನ ಬರ್ತೀವಿ ಅಂತೇಳಿ ಹೇಳ್ಕೊಂಡು ಹೋಗಿ ಬರ್ತೀನಿ. ಅಲ್ಲಿ ತನಕ ಭಾಳ ಕಷ್ಟ ಇರುತ್ತೆ ಅದು 4-5 ವರ್ಷ. ಬಟ್ ಅದು ಆದಮೇಲೆ ಒಂದು 1.5 ತಿಂಗಳು 2 ತಿಂಗಳು ಸೊ ಡೈಲಿ ವೇಜಸ್ ಹೆಂಗೆ ಹೋಗ್ತಾ ಇದ್ನಲ್ಲ, ಅದು ಕಷ್ಟ, ಜಾಸ್ತಿ ಕಷ್ಟ ಇತ್ತು ಜೀವನಕ್ಕೂ ಆಗ್ದಂಗೆ ಇಮ್ಯಾಜಿನಿಗೆ. ಸೊ ಆಮೇಲೆ ಏನಾಗುತ್ತೆ, ಒಂದು 2 months 3 months ಒಳಗೇನೆ 1.5 ತಿಂಗಳು 2 ತಿಂಗಳು ಆಸುಪಾಸಲ್ಲೇ ನಾನು ಫಸ್ಟ್ ಒಂದು ಜಾಬ್ ಮಾಡ್ತಾಯಿದ್ದೆ, ಕೃಷಿ ಇಲಾಖೆದು ಕಾಂಟ್ರಾಕ್ಟ್ ಬೇಸಿಗೆ ವರ್ಕ್ ಮಾಡ್ತಾಯಿದ್ದೆ. ಸೊ ಅದು ಸಡನ್ನಾಗಿ ಮತ್ತೆ ಕಾಲ್ಫಾ ಇದೆ ಮತ್ತು ವೇಕೆನ್ಸಿ ಇದೆ ಅಂತೇಳಿ ಗೊತ್ತಾಯಿತು.
ಓಕೆ ಅಂತಂತ ಹೇಳ್ಕೊಂತೀನಿ. ಆಮೇಲೆ ಮತ್ತೆ ಫೋನ್ ಮಾಡಿದೆ, ಕಾಂಟ್ಯಾಕ್ಟ್ ಇತ್ತಲ್ಲ, ಸ್ವಲ್ಪ ಹಳೆ ಪರಿಚಯ ಇತ್ತು. ಸೊ ಮತ್ತೆ ಕೇಳ್ತೀನಿ, ಸರ್ ಹಿಂಗೆ ಜಾಬ್ ಮಾಡ್ತಿದ್ದೆ, ವರ್ಕ್ ಮಾಡ್ತಿದ್ದೆ ಸರ್ ನಾನು ನಿಮಗೆ ಅಂತ. ಅವರು ಸರಿ ಅಂತ ಹೇಳ್ತಾರೆ. ಮತ್ತೆ ಬಿಟ್ಟು ಹೋಗ್ತೀನೋ ನೀನು ಅಂತಂದು, ಇಲ್ಲ ಸರ್ ಮತ್ತೆ ಇಲ್ಲ, ನನಗೆ ಬೇಕಾ ನೀಡಿದೆ, ಹಂಗೆ ಮಾಡಲೇಬೇಕು, ನಾನು ಮಾಡ್ತೀನಿ ಅಂತ ಹೇಳ್ಕೊಂತೀನಿ. ಸರಿ ಮಾಡಪ್ಪ ಅಂತ. ಬಟ್ ಅದು ನಂದು ಮಾಡ್ಕೊಂಡು ನಮ್ಮ ಫ್ರೆಂಡ್ಸ್ 4 ಜನದ ಹೆಸರು ಸೇರಿಸಿ ಅವ್ರದ್ದು ವರ್ಕ್ ಮಾಡಿಕೊಂಡು ಸೊ ಹೋಗ್ತೀನಿ. ಅಷ್ಟರೊಳಗೆ ಇನ್ನೊಂದು ಯಾವುದೋ ಜಾಬ್ ಸಿಗುತ್ತೆ, ಟಾಟಾ ಟ್ರಸ್ಟಿಂದು ಗೋವಾಲಿಂದು ಅಂತೇಳಿ ಅದೊಂದು ಸಿಗುತ್ತೆ. ಸೊ ಅದು ಸಿಕ್ಕಿದ್ಮೇಲೆ ಅದು ಒಂದು 38-40 ತೌಸಂಡ್ ಅದು ಸಿಗುತ್ತೆ. ಇದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ I think ಒಂದು 50 to 60 ಆಸುಪಾಸು ತೌಸಂಡ್, ಅಲ್ಲಿಗೆ ಆಲ್ಮೋಸ್ಟ್ 1 ಲ್ಯಾಕ್ ದಾಟುತ್ತೆ. ಫಸ್ಟಿಗೆ ಏನಿತ್ತು ಮಂತ್ಲಿ ಎಲ್ಲ ವರ್ಕ್ ಮಾಡೋದನ್ನು ಒಂದು 5-6 ತೌಸಂಡ್ ಇತ್ತು ಆಲ್ಮೋಸ್ಟು. ಆಮೇಲೆ ಒಂದೊಂದೇ ಜಾಬು, ಒಂದು 2 ಮಂತ್ಸ್ ಒಳಗೆ ಒಂದು ಸಿಗುತ್ತೆ, ಮತ್ತು ಇನ್ನೊಂದು ಸಿಗುತ್ತೆ. ಬಟ್ ಇಬ್ಬರಿಗೂ ಮಾತಾಡ್ಕೊಂಡು ಕಾಂಟ್ರಾಕ್ಟ್ ಬೇಸಿಕ್ಕಲ್ಲ, ಸೊ ಎರಡು ಕಡೆಯೂ ವರ್ಕ್ ಮಾಡ್ಕೊಂಡು ಒಂದು 3-4 ಡಿಸ್ಟಿಕ್ ವೈಸು, ಸೊ ಅದು ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗ್ತೀವಿ. ಸೊ ಆಮೇಲೆ ವರ್ಷ ಪೂರ್ತಿ ದುಡ್ದು ಎಷ್ಟು ಒಂದು 2 ವರ್ಷ ಸಂಬಳ ಅನ್ಬೋದು. ನಾವು ಮಾಮೂಲಿ ಮುಂಚೆ ಮಾಡ್ತಾಯಿದ್ದ ಕೆಲ್ಸಕ್ಕೆ ಹೋದ್ರೆ 5,000 ರೂಪಾಯಿ, ಒಂದು ವರ್ಷಕ್ಕೆ 60,000, 2 ವರ್ಷ ವರ್ಕ್ ಮಾಡಿದ್ರೆ ಒಂದು ಚಿಲ್ಲರೆ ಆಗುತ್ತೆ. ಬಟ್ ಇದು ಒಂದು ತಿಂಗ್ಳಿಗೆ ಬರೋಕತ್ಕಂತು ಫಸ್ಟಿಗೆ ಒಂದು ತಿಂಗ್ಳಿಗೇ 1 ಲ್ಯಾಕ್ ದಾಟ್ತು ಸ್ಯಾಲ್ರಿ. ಅಂದರೆ ವರ್ಕಿತ್ತು, ಬಟ್ ಸ್ಯಾಲ್ರಿ ಬರ್ತಾ ನಿಂತ್ಕೊಂತು. ಆಮೇಲೆ ಮನೇಲೇನು ಸ್ವಲ್ಪ ಗಲಾಟೆ ಇತ್ತು, ಅದು 5 ವರ್ಷ ಸ್ವಲ್ಪ ಅಲ್ಲ, ಹೆವಿನೇ ಇತ್ತು 5 ವರ್ಷದಿಂದ. ಸೊ ಆ ಗಲಾಟೆ ಇದ್ದ ನಮ್ಮ ಮನೆ ಸಂಬಂಧಪಟ್ಟ ಫ್ಯಾಮಿಲಿಲಿ ಅದು ಸ್ವಲ್ಪ ಕೋಲ್ಡ್ ಆಗ್ತಾ ಹೋದು, ತಣ್ಣಗಾಗಿ ಸುಮ್ಮನೆ ಅದು ಆ ಗಲಾಟೆನೂ ಸ್ವಲ್ಪ ಕಮ್ಮಿ ಆಗ್ತಾ ಹೋಯ್ತು. ಕೇಸ್ಗಳು ಎಷ್ಟು 12 ಕೇಸನ್ನು ನಡೀತಾ ಇದ್ವು. ಸೊ ಅವು ಕಮ್ಮಿ ಆಗ್ತಾ ಹೋಗಿ ಆಮೇಲೆ ಅವು ಫ್ಯಾಮಿಲಿ ಮೆಂಬರ್ಸೇ ಮಾತಾಡ್ಸಕತ್ಕೊಂಡ್ರು. ಒಂದು ಕಡೆ ಸ್ಯಾಲ್ರಿದು ಚೇಂಜಸ್ ಆಯಿತು, ಇನ್ನೊಂದು ಕಡೆ ಫ್ಯಾಮಿಲಿಲೂ ಚೇಂಜಸ್ ಆಯಿತು, ಇನ್ಕಮ್ ಸೋರ್ಸು ಆಯಿತು. ಆಮೇಲೆ ಪ್ರಾಪರ್ಟಿ ಇತ್ತು, ಸ್ವಲ್ಪ ತೋಟ ಎಲ್ಲ ಇತ್ತು, ಅದು ಎಲ್ಲ ಕೈ ಬಿಟ್ಟು ಹೋಯಿತು. ಅಲ್ಲೇ 7 ವರ್ಷ 5 ವರ್ಷ ಕೈ ಬಿಟ್ಟು ಹೋಯಿತು. ಬೇರೆ ಯಾವ ತಗೊಂಡು ಅದೇನು ಸ್ವಲ್ಪ ಅದು ಡಿಸ್ಪ್ಯೂಟ್ ಆಗಿ ಹೋಯಿತು. ಸೊ ಆಮೇಲೆ ಅದು ನಮ್ಮಂತೆ ಆಯಿತು, ಕೇಸು ಆಯಿತು. ಸೊ ತೋಟಕ್ಕೂ ಹೋದೆ. ಅಲ್ಲಿಂದ ಚೇಂಜಸ್ ಆಗ್ತಾ ಬಂದಿದ್ದು ಪ್ರೆಸೆಂಟ್ ಇವಾಗ್ಲೂ ಸಹಿತ. ಇನ್ನೊಂದು ಜಮೀನು ಬೇಕಿತ್ತು, ಅದು ಸಿಗಲ್ಲ ಅಂತ ಅಂದ್ಕೊಂಡಿದ್ವಿ. ಬಟ್ ಅದು ಅಷ್ಟೇ, ನೀವು ನಮಗೆ ಕೊಡೋದೇ ಇಲ್ಲ ಅಂತ ಹೇಳ್ತಿದ್ರು. ಬಟ್ ಆಮೇಲೆ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ಅದು ಸಿಕ್ತು. ಆಮೇಲೆ ನಮ್ಮ ಬೃಂದಾವನಕ್ಕೆ ಹೋಗಿ ಬಂದ್ವಿ. ಒಂದು ಪ್ರತಿ ವರ್ಷ ನಾನು ಹೋಗಿ ಬರ್ತೀವಿ ಅಷ್ಟೇ. ನಮ್ಮದೇನಿದೆ ನಮ್ಮ ಸೇವೆ ನಮ್ಮ ಕೈಲಾದ್ದು ನಾವು ವರ್ಷ ವರ್ಷ ಪ್ರತಿ ಸತಿ ನಾನು ಬೃಂದಾವನಕ್ಕೆ ಹೋಗ್ತೀವಿ. ಬೃಂದಾವನ ಹೋಗ್ತೀವಿ, ಸೇವೆ ಮಾಡ್ತೀವಿ. ಇಲ್ಲಿ ಮಠಕ್ಕಾದಾಗ ಶಿವಮೊಗ್ಗದ ಶಿವಮೊಗ್ಗ ಹೋಗಿ ಬರ್ತೀವಿ. ನಾವು ಎಲ್ಲೇ ಮಠ ಇದ್ದು ನಾವು ಹೋಗಿ ಬರ್ತೀನಿ. ಮನೇಲಿ ಬೆಳ್ಳಿದೊಂದು ವಿಗ್ರಹ ಇಟ್ಕೊಂಡಿದ್ದೀನಿ. ಸೊ ಅಲ್ಲೇ ಪೂಜೆ ಎಲ್ಲ ಆಗುತ್ತೆ, ಮನೇಲಿ ಪೂಜೆ ಮಾಡ್ಕೊತಿರ್ತೀವಿ ಯಾವಾಗ ಡೈಲಿ ಪ್ರತಿನಿತ್ಯ. ಅದೇ ಥರ ಬೃಂದಾವನಕ್ಕೆ ಹೋಗಿ ಬರ್ತೀನಿ. ಬಟ್ ಅದು ತೋಟನೂ ಆಯಿತು, ಮನೆಯದು ಇತ್ತು, ಅದು ಗಲಾಟೆ ಕ್ಲೋಸ್ ಆಗಿ ಸೊ 25-30 ಲ್ಯಾಕ್ಸ್ ಸಾಲ ಇದ್ದಿದ್ದು. ಅದು ಡೈಲಿ ವೇಜಸ್ ಅಂದರೆ ಬಡ್ಡಿ ಲೆಕ್ಕ ಎಲ್ಲ ತಗೊಂಡು ಭಾಳ ಕಷ್ಟ ಆಯಿತು. ಬಟ್ ಆಮೇಲೆ ಒಂದು 2-3 ಇಯರ್ಸು ಇದು ವರ್ಕ್ ಮಾಡ್ತಾ ಬಂದಮೇಲೆ ಅದನ್ನೆಲ್ಲ ಒಂದೊಂದೇ ಒಂದೊಂದೇ ಕ್ಲೋಸ್ ಮಾಡ್ತಾ ಬಂದು ಕ್ಲೋಸ್ ಮಾಡಿ ಅದೆಲ್ಲ ಸಾಲ ಎಲ್ಲ ಕಂಪ್ಲೀಟ್ ಕ್ಲೋಸ್ ಆಯ್ತು. ಅದು ಅವಾಗ ಮಾಡಿದ್ದೇನಿತ್ತು 5-6 ವರ್ಷದ ಟೈಮಲ್ಲಿ, ಕೇಸ್ ಟೈಮಲ್ಲಿ ಎಲ್ಲ ಕ್ಲೋಸ್ ಮಾಡ್ಕೊಂಡೆ. ಅದಾದಮೇಲೆ ತೋಟನೂ ಸಿಕ್ತು, ಒಂದು 5 ಎಕರೆ ಇದು ಸಿಕ್ತು. ಅದಾದಮೇಲೆ 2 ಎಕರೆ ಮತ್ತೆ ಸಿಗಲ್ಲ ಅಂತಿದ್ವಿ ಅದು, ಬಟ್ ಗುರುಗಳ ಆಶೀರ್ವಾದದಿಂದ ಇವಾಗ ಜಸ್ಟ್ 2 ಎಕರೆ ಸಿಕ್ತು. ಅಲ್ಲಿ ನೀರು ಸಿಗ್ತತೆ ಇಲ್ಲೋ ಅಂತಂದ್ವಿ, ಬೋರ್ ಹಾಕ್ಸ್ಕೊಂಡ್ವಿ, ನೀರು ಬಂತು. ಇವಾಗ ಅದಕ್ಕೂ ಮತ್ತೆ ತೋಟ ಮಾಡ್ತಾಯಿದ್ದೀನಿ. ಸೊ ಒಟ್ಟಾರೆಯಾಗಿ ದಾರಿ ತೋರಿಸಿದ್ದು ಅಲ್ಲಿ ಗುರುಗಳ ತಗ ಹೋಗಕ್ಕೆ ಹೇಳಿದ್ದು ಸ್ನೇಹಿತರು ವಕೀಲರು ನವೀನ್ ಅಂತೇಳಿ. ಬಟ್ ಅವ್ರು ಹೇಳಿದ ಲೆಕ್ಕಕ್ಕೆ ಹೋದ್ವಿ. ಫಸ್ಟಿಗೆ ನನ್ನ ನಂಬಿಕೆ ಅಂತೇನಿಲ್ಲ, ಅವ್ರು ಹೇಳೋದಲ್ಲ ಅಂತ ಹೋಗಿದ್ದು ನಾನು ಅಷ್ಟೇ ಫಸ್ಟಿಗೆ. ಬಟ್ ಇವಾಗ ನಾನೇ 10 ಜನಕ್ಕೆ ಹೇಳ್ತೀನಿ, ಯಾವ ಕಷ್ಟದಲ್ಲಿದ್ದೂ ರಾಯರು ಧ್ಯಾನ ಮಾಡಿ, ನೀವೇನೂ ಮಾಡೋದು ಬೇಡ, ಧ್ಯಾನ ಮಾಡಿ ಅಷ್ಟೇ. ನೀವೇನು ಸೇವೆ ಮಾಡೋದು ಏನೂ ಬೇಡ, ನೀವು ಫಸ್ಟ್ ಮನಸ್ಸಲ್ಲಿ ಧ್ಯಾನ ಮಾಡಿ, ದರ್ಶನಕ್ಕೆ ಹೋಗ್ಬನ್ನಿ, ಪೂಜೆ ಮಾಡಿ ಸಾಕು. ಮನೇಲೇ ಒಂದು ಪೂಜೆ ಮಾಡಿ, ನೀವು ಏನೂ ಕೇಳೋದು ಬೇಡ. ಅವ್ರು ಏನು ನೀವು ಕೊಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ ಅಂತ ಹೇಳೋದು ಬೇಡ. ಮನಸ್ಸಲ್ಲಿ ಒಳ್ಳೇದು ಇಟ್ಕೊಳ್ಳಿ, ಯಾರಿಗೂ ಕೇಳಿ ಬಯಸೋದು ಬೇಡ. ರಾಘವೇಂದ್ರ ಸ್ವಾಮಿಗಳು ಕೇಳ್ಕೊಳ್ಳಿ, ಅದು ಹಾಗೇ ಆಗತ್ತೆ ಅಂತ. ಯಾಕೆ ನನ್ನ ಅನುಭವದಲ್ಲಿ ಮಿರಾಕಲ್ ಆಗಿದೆ, ಇಲ್ಲ ಅಂತಂತೂ ಹೇಳಂಗೇ ಇಲ್ಲ.
ಹೌದು, ಖಂಡಿತ ಒಳ್ಳೇದಾಗ್ಲಿ.
7 ವರ್ಷದಿಂದ ಆಗಿದೆ ಸರ್.
ಹೀಗೆ ನಿಮ್ಮ ಸಾಕಷ್ಟು ಜನರಿಗೆ ಮಾರ್ಗದರ್ಶನ ಆಗಿದ್ದೀರಾ. ನಿಮ್ಮ ವಿಡಿಯೋದಿಂದ ಮತ್ತಷ್ಟು ಜನ ಪ್ರೇರಣೆ ಆಗ್ತಾರೆ. ಮತ್ತೆ ಇದು ನಮ್ಮ Rayarabhaktha ಚಾನಲ್ ಇಂದ ಜಪಾಲಯ ಅಂತ ಒಂದು ರಾಯರ ಮಂದಿರವನ್ನ, ಮೂರು ಗುರುಗಳ ಮಂದಿರವನ್ನು ಮಾಡ್ತಾ ಇದ್ದೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಸೆಪ್ಟೆಂಬರ್ನಲ್ಲಿ ಎಲ್ಲರಿಗೂ ಕರಿತೇವೆ. ಪ್ರತಿಯೊಬ್ಬರು ಕೂಡ ಭಾಗವಹಿಸಿ ತಮ್ಮಲ್ಲಾದಂತಹ ಯಥಾಶಕ್ತಿ
ಹಾಂ ಸರ್.
ಅಲ್ಲಿ ಭೂಮಿ ಕೂಡ ತಗೊಂತಾ ಇದೀವಿ. ಮತ್ತೆ ಕಟ್ಟಡ ಕೂಡ, ಭೂಮಿ ಆದ್ಮೇಲೆ ಕಟ್ಟಡ ಸ್ಟಾರ್ಟ್ ಮಾಡ್ತೀವಿ.
ಹಾಂ ಸರ್, ಎಲ್ಲಿ ಸರ್?
8 ಕುಂಟೆ ದಬಾಸ್ಪೇಟೆನಲ್ಲಿ.
Dabaspete, okay sir.
8 ಕುಂಟೆ ನೋಡಿದ್ವಿ, 27 ಕುಂಟೆ ನೋಡಿದೀವಿ.
ಹಾಂ ಸರ್. ಸರ್.
ಚಾಯ್ಸ್ ಮಾಡ್ತಾರೆ, ಅದ್ರ ಮೇಲೆ ಡಿಪೆಂಡು.
ಹಾಂ
ರಾಯರ ಭಕ್ತರು ಎಲ್ಲರೂ ಕೂಡ ಇಲ್ಲಿ ಗುರು ಭಕ್ತರು, ರಾಯರ ಒಬ್ಬರೇ ಮಾಡ್ತಾ ಇಲ್ಲ. ಯಾಕಂದ್ರೆ ಮೊದಲು ರಾಯರದೇ ಮಾಡೋಣ ಅಂತಿದ್ವಿ. ರಾಯರ ಪ್ರೇರಣೆ ಒಂದು ಹೋದ ತಿಂಗಳು ನಮ್ಗೆ ಏನಾಯ್ತು ಅಂದ್ರೆ ಮೂರು ಗುರುಗಳ ಸ್ಥಾಪನೆ ಆಗ್ಬೇಕು ಅನ್ನೋದು ಪ್ರೇರಣೆ ಆಯ್ತು.
ಹಾಂ ಹಾಂ ಸರ್.
ದತ್ತಾತ್ರೇಯ ಸ್ವಾಮಿಗಳು ಹಾಗೂ ಸಾಯಿಬಾಬಾ ಸ್ವಾಮಿ ಮತ್ತೆ ರಾಘವೇಂದ್ರ ಸ್ವಾಮಿಗಳು ಇರ್ತಾರೆ.
ಹಾಂ ಸರ್.
ಈ 108 ಕೋಟಿ ಜಪಯಜ್ಞ ನಡೆಯುತ್ತೆ. ಅಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಜಪಮಣಿ ಕೊಡ್ತೇವೆ. ಜಪಮಣಿ ಕೊಟ್ಟು ಅಲ್ಲಿ ಅವ್ರು ಕೂತು ಅವರು ಧ್ಯಾನ ಮಾಡಿ ಸಂಪೂರ್ಣವಾಗಿ ರಾಯರಲ್ಲಿ ಶರಣಾಗಿ ಅವ್ರು ಏನು ಕಷ್ಟಗಳಿದೆ ಹೇಳ್ಕೊಂಡು ಅಲ್ಲಿ ಅನುಗ್ರಹ ಆಗುವಂಥದ್ದು.
ಹಾಂ,
ಮತ್ತೆ ಯಾರು ಬರಕ್ಕಾಗ್ಲಿಲ್ಲ ಅಂಥವ್ರಿಗೆ ನಾವು ಇಲ್ಲಿ ಕೊರಿಯರ್ ಮಾಡ್ತೀವಿ. ಜಪಮಣಿಯನ್ನ ಇಲ್ಲಿಂದನೇ ರಾಯರ ಒಂದು ಪಾದ ಮುಟ್ಟಿಸಿ ಅದನ್ನ ಕೊರಿಯರ್ ಮಾಡ್ತೀವಿ.
ಓಕೆ.
ಇದ್ರ ಮೂಲಕ ಅವರು ಅಲ್ಲಿ ಜಪ ಮಾಡಿ ಪೂರ್ತಿ ಮಾಡಿ ಅವ್ರು ಎಷ್ಟು ಬೇಕಾದ್ರೂ ಮಾಡ್ಬೋದು. ಒಂದು ಚೀಟಿನಲ್ಲಿ ಬರ್ಕೊಟ್ಬಿಟ್ಟು ನಮಗೆ ಇಲ್ಲಿ ಕ್ಷೇತ್ರಕ್ಕೆ ಕಳ್ಸಿಕೊಟ್ರೆ ನಾವಿಲ್ಲಿ ರಾಯರಿಗೆ ಮತ್ತೆ ಪಾದಕ್ಕೆ ಅರ್ಪಿಸಿ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ ಕೂಡ ಮಾಡ್ಕೊಂತೀವಿ. ಮತ್ತಷ್ಟು ಕಾರ್ಯಕ್ರಮಗಳಿದಾವೆ. ಸೊ ಮೇಯ್ನ್ ಆಗಿದ್ದು ಜಪ ಅನ್ನೋದು, ಜಪಾಲಯ ಅನ್ನೋದು, ಜಪಯಜ್ಞ ಮಾಡ್ಬೇಕು ಅಂತೇಳಿ. ಯಾಕಂದ್ರೆ ಒಂದ್ ರಾಯರನ್ನ ನಾಮ ಬರೀ ಮೂಲಕ ಮಾಡ್ಬೋದು, ಮತ್ತೆ ಹೇಳೋ ಮೂಲಕ ಮಾಡ್ಬೋದು, ಮತ್ತೆ ಮನಸ್ಸಿನಲ್ಲಿ ಹೇಳ್ಕೊಂಡಾದ್ರೆ ದೇವ್ರು ಬೇಗ ತಲುಪುತ್ತೆ. ಸೊ ಅದಕ್ಕೋಸ್ಕರ ಇದೊಂದು ಮಾಡೋಣ ಅಂತೇಳಿ ನುಗ್ಗಿದ್ದೇವೆ.
ಹಾಂ ಸರ್.
ರಾಯರು ನಡೆಸ್ತಾರೆ ಅನ್ನೋದನ್ನ ಮೂಲಕ ನಿಮ್ಮ ಎಲ್ಲ ಕರ್ನಾಟಕದಾದ್ಯಂತ ಹಾಗೂ ವಿಶ್ವದಾದ್ಯಂತ ಯಾರ್ಯಾರು ರಾಯರ ಮಠ ದರ್ಶನ ನೋಡ್ತಿದ್ದಾರೆ ಅವರೆಲ್ಲರೂ ಕೂಡ ಭಾಗಿಯಾಗಿ ಅಂತ ನಾನು ನಿಮ್ಮ ಈ ವಿಡಿಯೋ ಮೂಲಕ ಕೇಳ್ಕೊಂತೇನೆ.
ಹಾಗೆ ಆಗುತ್ತೆ. ಹಾಂ ಸರ್.
ಒಳ್ಳೇದಾಗ್ಲಿ.
ಹಾಂ sir, okay sir, thanks.
Shri ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ರಾಘವೇಂದ್ರ ನಮಃ.
ಓಂ ಶ್ರೀ ಗುರುಭ್ಯೋ ನಮಃ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ ರಾಯರ ಭಕ್ತ ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
राघवेन्द्राय सत्यधर्मरताय च भजतां कल्पवृक्षाय नमतां कामधेनवे।